ಏನ್ ಕೆಲಸ ಅವ್ರಿಗೆ? ಇವ್ರಿಗೊಂದು ಡ್ರೈವರ್, ಇವ್ರಿಗೊಂದು ಸಿಸ್ಟಮ್ ನಲವತ್ತು ಲಕ್ಷದ್ದು ಎಲ್ಲಿಂದ ಬರುತ್ತೆ? ಆಫೀಸ್ ಮುಂದೆ ನೀವು ಆಫೀಸಲ್ಲಿ ಬಂದಿರಿ, ಎಷ್ಟು ಕೇಸ್ ಹಾಕಿದೀಯ ನೀನು? ತೋರ್ಸ.
ತೋರ್ಸು ನೋಡಿ, ಸಿಂಗ್ಯುಲರ್ ಮಾತಾಡ್ತೀರಾ ಮತ್ತೆ.
ನೀನ ನೀನ್ ಹೊರೆ ಹಾಕಿದ್ದು
ನಾನೆಲ್ಲಿ ಮಾತಾಡ್ತೀನಿ? ಎಲ್ಲಿದೆ ಎಲ್ಲಿದೆ ಪ್ರೂಫು?
ಇವಾಗ ಸರ್, ಇವತ್ತು ಕಳ್ಸ್ಕೊಂತೀರಾ ನೀವು? ಅವರು ಎಫ್ ಸಿ ಮಾಡಿ ಹದಿನೈದು ಸಾವಿರ ತಗೊಂತೀಯ ನೀನು ಬಸ್ಸಿಂದ, ನನಗೆ ಗೊತ್ತಿಲ್ವಾ? ಹದಿನೈದು ಸಾವಿರ ತಗೊಂತೀಯ ನೀನು.
ಮಾಡ್ರಿ,
ಆಯ್ತು, ಹೋಗಿಲ್ವಾ? ಅಲ್ಲ ರೇ, ರೈಡ್ ಆಗಿಲ್ವಾ?
ಮಾಡ್ರಿ.
ರೈಡ್ ಆಗಿಲ್ವೇನ್ರಿ? ರೈಡ್ ಆಗಿಲ್ವಾ? ನೀನ್ ಬರೋದು
ಆತ್ಮೀಯ ವೀಕ್ಷಕರೇ, ಈ ವಿಡಿಯೋವನ್ನೊಮ್ಮೆ ನೋಡಿ. ಇಲ್ಲಿ ಸಾರ್ವಜನಿಕರೆಲ್ಲ ಸೇರಿ ಆರ್ಟಿಒ ಇನ್ಸ್ಪೆಕ್ಟರ್ಗೆ ತರಾಟೆಗೆ ತೆಗೆದುಕೊಳ್ಳುತ್ತಿರುವ ದೃಶ್ಯ. ಎಲ್ಲರಿಗೂ ಒಂದೇ ನ್ಯಾಯ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ನ್ಯಾಯ ಯಾಕೆ ಮಾಡ್ತೀರಿ ಅನ್ನೋದು ಇಲ್ಲಿ ಸೇರಿರುವ ಜನರ ಆಕ್ರೋಶದ ನುಡಿ. ಇದಕ್ಕೆ ಕಾರಣ ಆರ್ಟಿಒ ಇನ್ಸ್ಪೆಕ್ಟರ್ ಎಂಬ ಅಧಿಕಾರಿ ತಾರತಮ್ಯ ಎಸಗುತ್ತಿರುವುದೇ ಆಗಿದೆ. ಅಲ್ಲಿ ಸೇರಿದ ಜನರ ನೇರ ಆರೋಪವಾಗಿದೆ. ಅಧಿಕ ಭಾರ ಹೊತ್ತು ಸಾಗುವ ಟಿಪ್ಪರ್ಗಳಿಗೆ ಮಾತ್ರ ದಂಡ ವಿಧಿಸಲಾಗುತ್ತಿದೆ. ಅದೇ ಮಾದರಿಯಲ್ಲಿ ಅಧಿಕ ಭಾರ ಹೊತ್ತು ಸಾಗುವ ಸಿಮೆಂಟ್ ಸೇರಿದಂತೆ ಇತರೆ ವಾಹನಗಳಿಗೂ ಯಾಕೆ ದಂಡ ವಿಧಿಸುತ್ತಿಲ್ಲ ಎಂಬುದು ಇಲ್ಲಿ ಸೇರಿದವರ ನೇರ ಪ್ರಶ್ನೆ. ಆದರೆ ಆರ್ಟಿಒ ಇನ್ಸ್ಪೆಕ್ಟರ್ ಅವರಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಈ ಘಟನೆ ಮೂರು ದಿನಗಳ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ನಡೆದಿದೆ.
ಬಂದಿದ್ದೀನಿ. ಈಗ ಸಮಸ್ಯೆಗಳು ಗೊತ್ತಾಗಿದೆ,
ಒಂದೊಂದ್ ಗಾಡಿ ಇಟ್ಕೊಂಡಿರ್ತಾರೆ, ಇ ಎಂ I ಕಟ್ಟಕ್ಕಾಗ್ದಿರೋ ಒದ್ದಾಡ್ತಿರ್ತಾರೆ. ಅಂತ ಅಂತ ಯುವಕರನ್ನ ಇವ್ರನ್ನ ಈ ತರ ಎಲ್ಲ ಹಿಂದೆ ಹೇಳಿದ್ರೆ ಏನಾಗ್ತದೆ?
ಸಮಸ್ಯೆಗಳು ಗೊತ್ತಾಗಿದೆ ಸರ್. ಸ್ವಲ್ಪ ಹಿಂದೆ ಎಲ್ಲರೂ ಪಾಪ ಕಷ್ಟಪಡ್ತಾರೆ.
ಹಾ, ದಯವಿಟ್ಟು ಈ ತರ ಎಲ್ಲ ಮಾಡಬೇಡಿ. ಮಾಡಂಗಿದ್ರೆ ಒಂದೇ ನ್ಯಾಯ ಮಾಡಿ ಎಲ್ಲ ರಾಜ್ಯಕ್ಕೆಲ್ಲ. ಯಾವನೋ ತಗೊಂಡೋಗ್ತಾನೆ, ಮೂವತ್ತು ಟನ್ ಹೊಡಿತಾನೆ, ಹದಿನೇಳು ಟನ್ ತಗೊಂಡೋಗಿ ಹೊಡೆದ್ರೆ ಅವ್ನ್ ಏನ್ ವರ್ಕೌಟ್ ಆಗ್ತದೆ? ಡೀಸೆಲ್ ಏನ್ ವರ್ಕೌಟ್ ಆಗ್ತದೆ? ಟೈರ್ ಏನ್ ವರ್ಕೌಟ್ ಆಗ್ತದೆ? ಇನ್ಶೂರೆನ್ಸ್ ಏನ್ ಕೊಡ್ತಾನೆ?
ಇವರು ಯಾರೋ ಮಾತು ಕೇಳಿ ಬರೀ ಟಿಪ್ಪರ್ಗಳು ಮಾತ್ರ ಕೇಸ್ ಬರೀತಾ ಇದಾರೆ ಸರ್, ಬೇರೆ ಯಾವ್ದು ಬರೀತಾ ಇಲ್ಲ.
ಏನ್ ಅಂತದ್ದೇನಿದೆ ಸರ್? ನಾನು ನಮ್ಮ ನಮ್ದು ಗಾಡಿಗಳಿದೆ, ನಾವು ಹಿಂಗೆ ಓಡಾಡ್ಬೇಕು.
ಅಯ್ಯೋ ಸರ್, ಈಗ ಏನು ಗೊತ್ತಾ ಸರ್, ಏನಾಯ್ತು ಈಗ ನಾವು ಅಲ್ಲಿ ಅಲ್ಲೊಂದ್ ಕಡೆ ನಿಂತ್ಕೋಬೇಕಾಯ್ತು, ಇದು ಇದಾಗಿದೆ.
ಹಾ, ನಾನು ಚಿಕ್ಕಬಳ್ಳಾಪುರದವನೇ. ಹ್ಮ್ ಹ್ಮ್
ನಾವು ಏನು ಗೊತ್ತಾ, ಈಗ ಹೋಗ್ತೀನಿ ನಾನು ನಾಟಿ ಹೊತ್ತು ಈ ತರ ಎಲ್ಲ ಇದ್ರೆ ಮಾಡಲ್ಲ. ಈಗ ಏನ್ ಸಮಸ್ಯೆ ಇದೆ ಎಲ್ಲಿ ಮಾತಾಡ್ಬೇಕು ಸರ್?
ಎಲ್ಲರಿಗೂ ಒಂದೇ ನ್ಯಾಯ ಮಾಡಿ ದಯವಿಟ್ಟು.
ದಯವಿಟ್ಟು ನಾವು ತೊಂದ್ರೆ ಕೊಡಬೇಕು ಇಂಟೆನ್ಷನ್ ಅಲ್ಲಿ ಅಂತೂ ಬಂದಿಲ್ಲ.
ಹಾ ಹಾ, ತೊಂದರೆ ಕೊಡಬೇಡಿ ದಯವಿಟ್ಟು.
ಈ ದೃಶ್ಯ ನೋಡಿದ್ರಲ್ಲ, ಇದೀಗ ಇಂದು ನಡೆದ ಮತ್ತೊಂದು ದೃಶ್ಯವನ್ನು ನೋಡಿ. ಇಲ್ಲಿ ಮೌನವಾಗಿ ಕುಳಿತಿದ್ದಾರಲ್ಲ, ಇವರು ಚಿಕ್ಕಬಳ್ಳಾಪುರ ಆರ್ಟಿಒ ಅಧಿಕಾರಿ ವಿವೇಕಾನಂದ್ ಅವರ. ಇವರ ಪಕ್ಕದಲ್ಲಿಯೇ ಖಾಕಿ ಬಟ್ಟೆ ಹಾಕಿ ಕುಳಿತಿದ್ದಾರಲ್ಲ, ಅವರು ಆರ್ಟಿಒ ಇನ್ಸ್ಪೆಕ್ಟರ್. ಇವರಿಬ್ಬರು ಕುಳಿತಿರೋ ಜಾಗ ಚಿಕ್ಕಬಳ್ಳಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿನ ಆರ್ಟಿಒ ಚೇಂಬರ್. ಹೀಗೆ ಆರ್ಟಿಒ ಚೇಂಬರ್ಗೆ ಬಂದು ಹಿಗ್ಗಾಮುಗ್ಗಾ ಆರ್ಟಿಒ ಇನ್ಸ್ಪೆಕ್ಟರ್ ಕ್ರಮದ ವಿರುದ್ಧ ತರಾಟೆಗೆ ತೆಗೆದುಕೊಳ್ಳುತ್ತಿರುವ ವ್ಯಕ್ತಿ ಖಾಸಗಿ ಬಸ್ ಮಾಲೀಕ. ಇಷ್ಟಕ್ಕೂ ಈತ ಇಲ್ಲಿ ಇಷ್ಟು ಆಕ್ರೋಶ ವ್ಯಕ್ತಪಡಿಸಲು ಕಾರಣ ಏನು ಅಂತೀರಾ? ನೀವೇ ಕೇಳಿ.
ಆಫೀಸ್ ಮುಂದೆ ನೀವು ಆಫೀಸಲ್ಲಿ ಬಂದಿರಿ, ಎಷ್ಟು ಕೇಸ್ ಹಾಕಿದೀಯ ನೀನು? ತೋರ್ಸ.
ತೋರ್ಸು ನೋಡಿ, ಸಿಂಗ್ಯುಲರ್ ಮಾತಾಡ್ತೀರಾ ಮತ್ತೆ.
ನೀನು ನೀನು ಹೊರೆ ಅಂದಿದ್ದು ಏನ್ ಇವಾಗ ಸರ್, ಇವಾಗ ಕೇಳಿಸ್ಕೊಂತೀರಾ ನೀವು ಅವರು ಓನರ್ ಹತ್ರ?
ನಾನೆಲ್ಲಿ ಮಾತಾಡ್ತೀನಿ? ಎಲ್ಲಿದೆ ಎಲ್ಲಿದೆ ಪ್ರೂಫು? ಪ್ರೂಫ್ ಎಲ್ಲಿದೆ?
ಹಾ, ಹೊರೆ ಅನ್ನೋದು ನೀನ ನೀನಾರು ಮೂವತ್ತು ಬಸ್ ಟ್ಯಾಕ್ಸ್ ಕಟ್ತೀನಿ ನಾನು.
ಪ್ರೂಫ್ ಎಲ್ಲಿದೆ? ಯಾರಿಗೆ ಯಾರಿಗೆ ಅಂದೆ ನಾನು? ನನ್ನ ಜೊತೆ ನನ್ನ ಜೊತೆ ಅವರಿಬ್ರು ಕೇಳಿ.
ನಾ ರೇ ಸಮಯ ನಮ್ಮ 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 ಭಾವ ಎಮ್ ಎಲ್ ಎ ಅವರು ಹತ್ತು ಬಸ್ ಇದೆ ನಮ್ದು, ನಾವು ಟ್ಯಾಕ್ಸ್ ಕಟ್ಟಿ ಅದರಲ್ಲಿ ಸಂಬಳ ತಗೊಳ್ಳು.
ಆಯ್ತು, ಪರವಾಗಿಲ್ಲ ಪರವಾಗಿಲ್ಲ. ನಾನು ಆ ರೀತಿ ನಾನು ಆ ರೀತಿ ಮಾತಾಡಿಲ್ಲ ಸ್ವಾಮಿ, ನಾನು ಆ ರೀತಿ ಮಾತಾಡಿಲ್ಲ.
ನೀನೇನು ಹೊರೆ ತೆರೆ ಅನ್ನಕ್ಕ? ಇವಾಗ ಇವಾಗ ಸ್ಕ್ರಾಪ್ ಕೊಟ್ಬಿಟ್ಟು ನೀನು ಕೊಡೋ ಹಾಗಾದ್ರೆ ನೋಡೋಣ.
ನಾನು ಹೇಳಿದ್ದ ಅಲ್ಲಿ ಹೇಳಿದ್ದನ್ ಸಿಚುವೇಶನ್ ಹೇಳ್ತೀನಿ ಇರಿ, ಒಂದ್ ಸ್ವಲ್ಪ
ಸತೀಶ್
ಏನ್ ಹೇಳೋದು?
ಸಮಾಧಾನ ತಗೊಳ್ಳಿ.
ಎಷ್ಟು ಬಸ್ ಹಾಕಿ ರೇ ಸ್ವಾಮಿ?
ಅಲ್ಲಿ ಏನ್ ನಡೀತು ಅಂತ ಹೇಳ್ತೀನಿ ಇರಿ.
ನಮ್ಮ ಬಸ್ಗೆ ಏನು ಹಾಕಿದ್ರಿ ನೀವು? ಚೇಳೂರಲ್ಲಿ ಚೇಳೂರಲ್ಲಿ ಮೂವತ್ತು ಬಸ್ ಇದೆ, ಎಷ್ಟು ಹಾಕಿದಿರಿ ನೀವು?
ನಾನು ಹೇಳೋದನ್ನ ಸಮಾಧಾನವಾಗಿ ಕೇಳೋದಾದ್ರೆ ಕೇಳಿ.
ಹಾ ಹೇಳಿ, ಏನ್ ಹೇಳೋದು ನೀನು? ಹಾ
ನೋಡಿ,
ಈ ಎರಡೂ ದೃಶ್ಯ ನೋಡಿದ್ರಲ್ಲ, ಇವರಿಬ್ಬರ ಆಕ್ರೋಶವು ಆರ್ಟಿಒ ಇನ್ಸ್ಪೆಕ್ಟರ್ಗಳ ವಿರುದ್ಧವೇ ಆಗಿದ್ದು, ಇವರ ತಾರತಮ್ಯ ನೀತಿಯ ವಿರುದ್ಧವೇ ಸಾರ್ವಜನಿಕರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇಷ್ಟೆಲ್ಲ ಆಕ್ರೋಶವನ್ನ ಆರ್ಟಿಒ ಚೇಂಬರ್ನಲ್ಲಿಯೇ ವ್ಯಕ್ತಪಡಿಸುತ್ತಿದ್ರು ಅಧಿಕಾರಿಗಳಾದವರು ಮಾತ್ರ ತುಟಿಕ್ ಪೆಟಿಕ್ ಎನ್ನದೇ ಮೌನವಾಗಿ ಕುಳಿತಿರುವುದಿಂದಲೇ ಅರ್ಥವಾಗಲಿದೆ ಇವರು ತಪ್ಪು ಮಾಡಿದ್ದಾರೆ ಎಂಬುದು. ಇಷ್ಟಕ್ಕೂ ಇವರು ಮಾಡಿರುವ ತಪ್ಪು ಏನು ಅಂತೀರಾ? ಅದನ್ನು ನೀವೇ ಕೇಳಿಸಿಕೊಳ್ಳಿ.
ಏನ್ ಹೇಳೋದು?
ಇದಕ್ಕೆ ಯಾವ ರೀತಿ ಹೇಳ್ಬೇಕು ನಾನು? ಹಾ, ಇದಕ್ಕೆ
ಬಾಲಾಜಿ ಇರಿ.
ಏನ್ ಹೇಳೋದು?
ಸಮ ಸಮಾಧಾನವಾಗಿ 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 ನೋಡಿ, ಈ ಥರ
ರೇ ನಿಮ್ಮ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಮೇಲೆ ಕೊಡು ನೀನು, ನನ್ನ ಮೇಲೆ ಕೊಡಿ, ಸಮಾಧಾನ ಕೊಡ್ತೀನಿ ರೀ. ಎಲ್ಲ ಲೂಟಿ ಮಾಡ್ತಾ ಇದೀಯ ನೀನು.
ಸತೀಶ್
ಎಫ್ ಸಿ ಮಾಡಿ ಹದಿನೈದು ಸಾವಿರ ತಗೊಂತೀಯ ನೀನು ಬಸ್ಸಲ್ಲೇ, ನನಗೆ ಗೊತ್ತಿಲ್ವಾ? ಹದಿನೈದು ಸಾವಿರ ತಗೊಂತೀಯ ನೀನು.
ಮಾಡ್ರಿ, ಅಲ್ಲಿ ಅದೇ ಮಾಡ್ರಿ.
ಆಯ್ತು ಹೋಗಿಲ್ವಾ? ಅಲ್ಲ ರೇ, ರೈಡ್ ಆಗಿಲ್ವಾ? ರೈಡ್ ಆಗಿಲ್ವೇನ್ರಿ? ರೈಡ್ ಆಗಿಲ್ವಾ? ನೀನು ಬರೋದು, ಇವ್ರು ಬರೋದು ನೋಡಿ ನಲ್ವತ್ತು ಲಕ್ಷ ಕಾರಲ್ಲಿ. ನಾವು ಸಾಯ್ತಾ ಇದೀವಿ, ನಾವು ಸಾಯ್ತಾ ಇದೀವಿ ರೀ. ಟ್ಯಾಕ್ಸಿ ನಮ್ಮ ಹತ್ರ ದುಡ್ಡಿರಲ್ಲ. ನೀನೇನು ದೊಡ್ಡದಾಗಿ ಬಂದು ಮೂರು ಗಂಟೆ ಸಾಹೇಬ್, ನೀನು ಮೂರು ಗಂಟೆ ಗಾಡಿ ನೋಡಿದ್ರೆ ನೀನು ನೋಡಕ್ಕಂತಾರೆ ಇನ್ಸ್ಪೆಕ್ಟರ್. ಅಷ್ಟು ಅಸೋಸಿಯೇಷನ್ ಇದೆ ಸರ್ ಇವ್ರದ್ದು, ದೊಡ್ಡ ಅಸೋಸಿಯೇಷನ್.
ಇರ್ಲಿ ಬಿಡ್ರಿ,
ಆರ್ ಟಿ ಅದು ಏನು ನಡೆಯಲ್ಲ ಪಾಪ. ದೇವ್ರಂತವ್ರು ಏಳು ಗಂಟೆಗೆ ಬರ್ತಾರೆ ಸರ್. ಮೊನ್ನೆ ಆರೂವರೆಗೆ ಚೇಳೂರು ಬಂದವರು ಸರ್, ಆರೂವರೆಗೆ ಬಂದವರು ಸರ್ ಚೇಳೂರಿಗೆ.
ಇರ್ಲಿ ಇರ್ಲಿ. ಅಲ್ಲಲ್ಲ, ನೀವು ಹಂಗೆ ಹೇಳಿದ್ರೆ ಇವಾಗ ಬಿಡ್ತಾರೆ ಸುಮ್ಮನೆ.
ಇವ್ರು ಬರ್ತಾರಾ? ಅದಾರ ಕೃಷ್ಣೇಗೌಡ್ರ ಇನ್ಸ್ಪೆಕ್ಟರ್, ನೀವ್ಯಾಕೆ ಬಸ್ ನೋಡಿದ್ದು ಅಂತಾರೆ ಅವ್ರನ್ನ. ಅವ್ರ ಪವರ್ ಇಲ್ವಾ ಸರ್ ನೋಡಕ್ಕೆ?
ಈ ಖಾಸಗಿ ಬಸ್ ಮಾಲೀಕನಿಗೆ ಸೇರಿದ ಎರಡು ಬಸ್ಗಳು ಚೇಳೂರಿನಿಂದ ಇತರೆ ಪ್ರದೇಶಗಳಿಗೆ ಪ್ರಯಾಣಿಸುತ್ತವಂತೆ. ಅದೇ ಚೇಳೂರಿನಲ್ಲಿ ಬರೋಬ್ಬರಿ ನಲವತ್ತು ಖಾಸಗಿ ಬಸ್ಗಳಿದ್ದು, ಈ ಬಸ್ಗಳು ಬೆಂಗಳೂರು ಸೇರಿದಂತೆ ವಿವಿಧ ಕಡೆ ಸಂಚಾರ ಮಾಡುತ್ತವಂತೆ. ಹಾಗೆ ಸಂಚಾರ ಮಾಡುವ ಬಸ್ಗಳಿಗೆ ಒಂದೇ ನೋಂದಣಿ ಸಂಖ್ಯೆ ಎರಡು ಬಸ್ಗಳಿಗೆ ಹಾಕಿ ಓಡಿಸುತ್ತಿದ್ದಾರಂತೆ. ಈ ಮಾತು ನಾನು ಹೇಳುತ್ತಿರೋದಲ್ಲ, ಬದಲಿಗೆ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರಲ್ಲ ಖಾಸಗಿ ಬಸ್ ಮಾಲೀಕರು, ಅವರೇ ಹೇಳಿರೋ ಮಾತು. ಅಷ್ಟೇ ಅಲ್ಲ, ಪರ್ಮಿಟ್ ಇಲ್ಲದ ಬಸ್ಗಳು ಒಂದೇ ನೋಂದಣಿ ಸಂಖ್ಯೆ ಎರಡೆರಡು ಬಸ್ಗಳಿಗೆ ಹಾಕಿ ಚಿಂತಾಮಣಿ ಸೇರಿದಂತೆ ಇತರೆ ಕಡೆಗಳಲ್ಲಿ ಆರ್ಟಿಒ ಕಚೇರಿಗಳ ಮುಂದೆಯೇ ಸಂಚಾರ ಮಾಡುತ್ತಿದ್ರು. ಅವುಗಳ ಕಡೆ ಆರ್ಟಿಒ ಇನ್ಸ್ಪೆಕ್ಟರ್ಗಳು ಕಣ್ಣೆತ್ತಿಯೂ ನೋಡುತ್ತಿಲ್ವಂತೆ. ಯಾವುದೇ ದಾಖಲೆಗಳಿಲ್ಲದೆ ಒಂದೇ ದಾಖಲೆಯನ್ನ ಎರಡೆರಡು ಬಸ್ಗಳಿಗೆ ಬಳಸಿ ಸಂಚಾರ ಮಾಡುತ್ತಿದ್ರು.
ಆತ ತಿರುಗಿಯೂ ನೋಡಿದ ಆರ್ಟಿಒ ಇನ್ಸ್ಪೆಕ್ಟರ್ಗಳು ನೂರು ಕಿಲೋಮೀಟರ್ ದೂರದಲ್ಲಿರುವ ಚೇಳೂರಿಗೆ ಹೋಗಿ ತಮ್ಮ ಮಾಲೀಕತ್ವದ ಎರಡು ಬಸ್ಗಳಿಗೆ ಮಾತ್ರ ಸಮವಸ್ತ್ರ ಇಲ್ಲ ಎಂಬ ಸಣ್ಣ ವಿಚಾರಕ್ಕೆ ದಂಡ ಹಾಕಿದ್ದಾರೆ. ಇರುವುದು ಒಬ್ಬೇ ಒಬ್ಬ ಇನ್ಸ್ಪೆಕ್ಟರ್. ಅವರಿಗಾಗಿ ಅನೇಕ ಮಂದಿ ವಿದ್ಯಾರ್ಥಿನಿಯರು ಸೇರಿದಂತೆ ನೂರಾರು ಮಂದಿ ಡಿಎಲ್ ಮಾಡಿಸಿರುವುದು ಸೇರಿದಂತೆ ಇತರೆ ವಿಚಾರಗಳಿಗಾಗಿ ಬೆಳಗಿನಿಂದ ಕಾಯುತ್ತಿದ್ರು ತಮ್ಮ ಎರಡು ಬಸ್ಗಳಿಗೆ ಕೆಲಸಕ್ಕೆ ಬಾರದ ದಂಡ ವಿಧಿಸಲು ಚೇಳೂರಿಗೆ ಹೋಗಿದ್ದಾರೆ ಎಂದು ಖಾಸಗಿ ಬಸ್ ಮಾಲೀಕರು ಕಿಡಿಕಾರಿದ್ರ.
ಸರ್, ಇವಾಗ ಒಂದು ಬಸ್ಗೆ ಎರಡೆರಡು ನಂಬರ್ ಹಾಕಿ ಓಡಿಸ್ತಾವ್ರೆ. ಅದು ಹಿಡಿದಿದ್ದಾರೆ ಇವರು, ಅದು ಹಿಡಿದಿದ್ದಾರೆ ಸರ್ ಇವರು. ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಆರ್ ಟಿ ಒ ಬೆಳಗ್ಗೆ ಏಳು ಗಂಟೆಗೆ ಡಿಫಾಲ್ಟರ್ ಆದರೆ ಇರ್ತಾರೆ ಇವರು. ಇವರು ಏಳು ಗಂಟೆಗೆ ಆರ್ ಟಿ ಒ ಯಾವತ್ತಾದ್ರೂ ಹತ್ತುವರೆಗೆ ಒಂದು ಐದು ಗಂಟೆವರೆಗೆ ಇರ್ಬೇಕು, ಏಳು ಗಂಟೆಗೆ ಇರ್ತಾರೆ ಆರ್ ಟಿ ಒ. ಇವ್ರು ಬರೋದು ಒಂದು ಗಂಟೆ ಎರಡು ಗಂಟೆಗೆ. ಹೈವೇ ರೋಡ್ಗಿದೆ ಸರ್ ಬಸ್ಗಳೆಲ್ಲ. ಮೊನ್ನೆ ನಾವು ವೆಬ್ಸಿಗೆ ಬಂದಿದ್ದು, ಇನ್ಸ್ಪೆಕ್ಟರ್ ಬರಲಿಲ್ಲ, ಮೂರು ಗಂಟೆ ಆಗಿದೆ. ಇವ್ರು ನೋಡಿದ್ರು ನೀನು ಯಾಕೆ ನೋಡೋದು ಅಂತ ಇವ್ರ ಮೇಲೆ ಗಲಾಟೆ ಮಾಡ್ತಾರೆ ಇನ್ಸ್ಪೆಕ್ಟರ್ ಕೃಷ್ಣೇಗೌಡ ಅಂತ. ಏ ನಾನು ಕಮಿಷನರ್ ತಮ್ಮ ಅಂತಾನೆ ಮಾತಾಡಿದ್ರೆ. ಹ್ಞೂ ಇವ್ರು ಸ್ವಾಮಿ ಎಲ್ಲ ಇದ್ದಾರೆ, ಕೇಳಿ ಸರ್ ನಿಮ್ಮ ಪೇಪರ್ ಅವರು. ಏನು ಸರ್ ಇದು ದೌರ್ಜನ್ಯ? ಏನು ಸರ್ ಇದು? ನಾವು ಹೇಳ್ಕೊಬೋದಲ್ಲ, ನಮ್ಮ ನಮ್ಮದು ಅಂತ ಮನೆಯೇ, ನಮ್ಮ ಮನೆಗಳಲ್ಲಿ ಇದ್ದಾರೆ ಈ ಥರ ಮಾಡ್ತಾರೆ ಸರ್. ಮತ್ತು ನಾವು ನಮ್ಮ ಬಸ್ಗಳಿಗೆ ಕೇಸ್ ಹಾಕ್ಬಿಟ್ರೆ ನಾವು ಸುಮ್ಮನೆ ಹಾಕ್ತೀವಿ ಅಂತ ನಮ್ಮ ಬಸ್ಗೆ ಹಾಕೋದು.
ಅಲ್ಲ, ಏನಂತ ವೈಲೇಷನ್?
ಏನು ಇವರು ಏನು ಇಟ್ಟಿಲ್ಲ ಈ ಬಸ್ಸಲ್ಲಿ, ಯೂನಿಫಾರ್ಮ್ ಇಲ್ಲ, ಹ್ಞೂ ಟ್ರಿಪ್ ಸೀಟ್ not maintained, ಏನೇನೋ ಅವ್ರಿಗೆ ಏನು ಬಂದರೆ ಅದು ನಾವು ಸುಮ್ಮನೆ ಇರಲಿ ಅಂತ, ಹ್ಞೂ ನಾವು ಸುಮ್ಮನೆ ಇರಲಿ ಅಂತ.
ಸಣ್ಣ ಪುಟ್ಟ.
ಕೇಳಿದ್ರಲ್ಲ, ಬಾಗೇಪಲ್ಲಿಯಿಂದ ಬೆಂಗಳೂರು, ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟದಿಂದ ಬೆಂಗಳೂರು, ಚಿಂತಾಮಣಿಯಿಂದ ಬೆಂಗಳೂರಿಗೆ ಪ್ರತಿನಿತ್ಯ ಪ್ರಯಾಣಿಸುವ ಖಾಸಗಿ ಬಸ್ಗಳ ಬಗ್ಗೆ ಗಮನವನ್ನು ಹರಿಸಿದ ಆರ್ಟಿಒ ಇನ್ಸ್ಪೆಕ್ಟರ್ಗಳು ಉದ್ದೇಶಪೂರ್ವಕವಾಗಿ ತಮ್ಮನ್ನ ಬೆದರಿಸಲು ತಮ್ಮ ಬಸ್ಗಳಿಗೆ ಎಲ್ಲಾ ದಾಖಲೆಗಳಿದ್ರೂ ಕಿರುಕುಳ ನೀಡುವ ಉದ್ದೇಶದಿಂದಲೇ ತಮ್ಮ ಬಸ್ಗಳಿಗೆ ದಂಡ ವಿಧಿಸಿ ಕಿರುಕುಳ ನೀಡುತ್ತಿದ್ದು, ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವವರೇ ಇಲ್ಲವಾಗಿದ್ದಾರೆ. ಇವರನ್ನ ಪ್ರಶ್ನೆ ಮಾಡಿದ್ರೆ ತಾವು ಕಮಿಷನರ್ ಅಳಿಯ ಎಂದು ಬೆದರಿಕೆ ಹಾಕುತ್ತಾರೆ ಎಂದು ಇವರು ಅಳಲು ತೋಡಿಕೊಂಡ್ರ.
ಹೈವೇ ರೋಡ್ಗಿದೆ ಸರ್ ಬಸ್ಗಳೆಲ್ಲ. ಮೊನ್ನೆ ನಾವು ವೆಬ್ಸಿಗೆ ಬಂದಿದ್ದು, ಇನ್ಸ್ಪೆಕ್ಟರ್ ಬರಲಿಲ್ಲ, ಮೂರು ಗಂಟೆ ಆಗಿದೆ. ಇವ್ರು ನೋಡಿದ್ರು ನೀನು ಯಾಕೆ ನೋಡೋದು ಅಂತ ಇವ್ರ ಮೇಲೆ ಗಲಾಟೆ ಮಾಡ್ತಾರೆ ಇನ್ಸ್ಪೆಕ್ಟರ್ ಕೃಷ್ಣೇಗೌಡ ಅಂತ. ಏ ನಾನು ಕಮಿಷನರ್ ತಮ್ಮ ಅಂತಾನೆ ಮಾತಾಡಿದ್ರೆ. ಕೃಷ್ಣೇಗೌಡ ಅಂತ, ಏ ನಾನು ಕಮಿಷನರ್ ತಮ್ಮ ಅಂತಾನೆ ಮಾತಾಡಿದ್ರೆ. ಹ್ಞೂ ಇವ್ರು ಸ್ವಾಮಿ ಎಲ್ಲ ಇದ್ದಾರೆ, ಕೇಳಿ ಸರ್ ನಿಮ್ಮ ಪೇಪರ್ ಅವರು. ಏನು ಸರ್ ಇದು ದೌರ್ಜನ್ಯ?
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಆರ್ಟಿಒ ಕಚೇರಿ ಎಂಬುದು ಕೇವಲ ವಸೂಲಿ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಇನ್ಸ್ಪೆಕ್ಟರ್ಗಳು ತಮ್ಮದೇ ಖಾಸಗಿ ವ್ಯಕ್ತಿಗಳನ್ನ ನೇಮಿಸಿಕೊಂಡು ವಸೂಲಿ ದಂಧೆಗೆ ಇಳಿದಿದ್ದು, ಸಿಬ್ಬಂದಿ ಕೊರತೆಯ ನೆಪದಲ್ಲಿ ಅಮಾಯಕ ಸಾರ್ವಜನಿಕರ ರಕ್ತ ಹೀರುತ್ತಿದ್ದಾರೆ ಎಂದು ಬಹಿರಂಗವಾಗಿ ಆರೋಪ ಮಾಡುತ್ತಿದ್ದು, ಇದರ ವಿರುದ್ಧ ಸಾರಿಗೆ ಸಚಿವರಾದರೂ ಗಮನ ಹರಿಸಿ ಕ್ರಮ ಕೈಗೊಳ್ಳಲು ಮುಂದಾಗುವರೇ ಎಂಬುದನ್ನ ಕಾದು ನೋಡಬೇಕಿದೆ. Nandakumar, C T V news, Chikkaballapur.